ಚೆನ್ನಾಗಿದ್ದೀರಣ್ಣ? ಇನ್ನೇನು ಗಣೇಶ ಗೌರಿ ಹಬ್ಬ ಬರ್ತದೆ, ಎಲ್ಲ ಸೇರ್ಕೊಂಡು ಹಬ್ಬ ಮಾಡೋಣ ಕಣಣ್ಣ. ಶೂನ್ಯ ಗಂಡ ಬಸ್ವ
ಅಷ್ಟೇ. ಏನು ತಲೆ
ಆತು ಕತೆ ಕಲ್ಬಲ್ಲ ಬಲ.
ಹ್ಞೂ ಕತ್ತೆನಾ?
ಇನ್ನೇನು ಗಣೇಶ ಗೌರಿ ಹಬ್ಬ ಬರ್ತದೆ, ಎಲ್ಲ ಸೇರ್ಕೊಂಡು ಹಬ್ಬ ಮಾಡ್ಬೇಕು. ಬಲ ಕಲ್ಬಲ್ಲ ಹಿ ಬಲ.
ಅಷ್ಟೇ.
ಮಾಡು ಮಾಡು ಹಂಗೆ.
ನೀನು ಮಾಡ್ಬೇಕಣಯ್ಯ ನೀನು.
ಏ ಒಬ್ಬುತ್ತಾನೆ. ಹ್ಞೂ, ಇನ್ನೇನು ಗಣೇಶ ಗೌರಿ ಹಬ್ಬ ಬರ್ತದ, ಎಲ್ಲ ಸೇರ್ಕೊಂಡು ಹಬ್ಬ ಮಾಡಬೇಕು. ಒಬ್ಬರ್ತೀನಿ ನೋಡು. ಈ ಸಂಗಡನ ಸಾಯೋವರೆಗೂ ನಿಮ್ಮ ಜೊತೆ ಎಂದಿಗೂ ಎಂದಿಗೂ ಬರ್ತಾನೆ. ಯಾವತ್ತಿದ್ರು ಗಣೇಶ ಗೌರಿ ಹಬ್ಬ ಎಲ್ಲ ಸೇರ್ಕೊಂಡು ಮಾಡೋಣ. ಓಕೆ, ಬಾಯ್.
ಸಾಕು ಸಾಕು ತಡೆ.
ಮನೆ ಕಡೆ ಹೋಯ್ತಾ ಅದಕ್ಕೆ ಓದ್ಬಿಟ್ಟು ಬೆಂಕಿ ಹಾಕ್ಕೊಡ್ಬೇಕು.
ಏನಕ್ಕೆ ಏನಕ್ಕೆ ಕೂಡ ಬೆಂಕಿ ಹಾಕ್ಬಿಡ್ತೀಯ?
ಹಾಂ, ಮ್ಯಾನೇಜರ್ಗೆ
ಯಾವ ಮ್ಯಾನೇಜರ್ಗೆ?
ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಏನೇನು ಹೇಳ್ಬೇಡ. ಆ ವೀಡಿಯೋ ಮಾಡಲಾ?
ಮಾಡು.
ಆಯ್ತು ಹೇಳ. ಯಾರು
ಯಾವ್ದು ಎದು ಕೇಳೋದು? ಹುಲಿ ಕಣಪ್ಪ ಅದು, ಹುಲಿ ಬಿಡ್ದಿ ಹುಲಿ.
ಒಳ್ಳೆ
ಬಿಡ್ದಿ ತಡೆ ಇರಲಿ
ಬಿಡ್ದಿ ಒಲೆ, ಕೊಟ್ಕಾಳು ಒಲೆ, ಕಟ್ ಕೊಟ್ಕಾಳು ಬೆಡ್ಡ ಕಾಡಿಂದ ತಪ್ಪಿಸ್ ಸಿಂಹ ಕಣ.
ಕೊಟ್ಕಾಳ ನಿಮ್ಮ ಮೇಯಮ್ ಅಂತದಲ್ಲ.
ಏ, ನಮ್ಮೂರಲ್ಲಿ ಸಿಂಹ ಹಂಗೆ ಹೋಗೋದು
ಸಿಂಹ ನೋಡಿದ್ ಯಾವತ್ತಾರ?
ನೋಡಿದ್ದೇನಲ್ಲ ಜೂಯಲ್ಲಿ.
ಎಲ್ಲಿ? ನೀನೇ ದೊಡ್ಡ ಸಿಂಹ, ಕನ್ನಡಿ ಮುಂದೆ ನೋಡ್ಕೊಳ್ಳೋದು ಬೇಡಿ ಇಲ್ಲಿ.
ನೀನು ಕ ಹ್ಞೂ
ಅಯ್ಯ, ಹೇಳಿ ಮ್ಯಾನೇಜರ್ ಒಲಿ ಇರೋ ಸಿಂಹ ಟೀ ಶರ್ಟ್ ಬಟ್ಟೆನೇ ಹಾಕ ಬರ್ತೀನಿ.
ಹ್ಮ್
ಹಾಂ, ತುಂಬ ದಿನ ಆಗೋಯ್ತು ಕೋಟು ಸೂಟೆಲ್ಲ ಹಾಕಿ ಪೈಸ್ ಬಾರಲ್ಲಿ.
ಒಂದು ನಿಮಿಷ ವಿಡಿಯೋ ಆಫ್ ಮಾಡು,
ಹಾಂ
ವಿಡಿಯೋ ಆಫ್ ಮಾಡು. ಇದಾ
ಅಲ್ಲೇ ವಿಷಯ ತಿಳ್ಕೊಂಡೆ.
ಕಡಿಮೆ ಮಾಡಿಸ್ತೀನಿ ವೈದ್ಯ. ಅವಾಗ ಪವನ್ ಹೇಳ್ತೀನಿ ಕಡಿಮೆ
ಈ ಬಜೆಟಲ್ಲಿ ಮಾಡೋಕ್ಕಷ್ಟೆ.
ಚಾಮರಾಜಪೇಟೆ ಹೋಯ್ತೀಯಾ?
ಹಾಂ,
ಅದೆಲ್ಲ ಹೋಯ್ತೀಯ ಚಾಮರಾಜಪೇಟೆಗೆ?
ಉಮಾ ಥಿಯೇಟ್ರು,
ಚಾಮರಾಜಪೇಟೆಗೂ ಹೋಗಲ್ಲ.
ಉಮಾ ಥಿಯೇಟ್ರು,
ಕಾಸು ಕಾಸಿಲ್ಲೇ?
ಹಾಂ,
ಕಾಸಿಲ್ವಾ?
ಎಲ್ಲೂ ಹೋಗಲ್ಲ.
ಉಮಾ ಥಿಯೇಟ್ರಿಗೆ ಹೋಗಲ್ವಾ ಅಣ್ಣ?
ಅದ್ಕ
ಹಾಂ.
ಹ್ಞೂ ಹ್ಞೂ ಹೋಗಲ್ವಾ?
ಅಯ್ಯ, ಇಲ್ಲ ಬಸ್ಸು,
ಯಾಕೆ?
ಎಲ್ಲೂ ಹೋಗಲ್ಲ.
ಅಪ್ಪ ಪವನ ಹೇಳ್ತಾನೆ ಕಡಿಮೆ ಮಾಡ್ಕೋತಾರೆ
ಇನ್ನೇನ ಮಾದೇಶ ಸಮಾಚಾರ?
ಏನಿಲ್ಲ, ಎಲ್ಲ ಹೇಳ್ಬೇಕು.
ಖಾನಾಕಾಯ
ಬಿರಿಯಾನಿ ಕಯ.
ನೀನು ಆ್ಯಕ್ಷನ್ ಮಾಡ್ಲಾ? ಆ ಕದ ಹಾಕ್ಬಿಟ್ಟು ವೀಡಿಯೋ ಮಾಡಿ ಇದು ಮಾಡ್ಲಾ? ಆ್ಯಕ್ಟಿಂಗ್ ಮಾಡ್ತೀಯಲ್ಲ ಕೈ ಕಾಲು ಹಿಂಗೆ ಅನ್ಕೊಂಡು
ಏನು
ವೀಡಿಯೋ ಮಾಡ್ತಾ ಯೂಟ್ಯೂಬ್ಗೆ ಹಾಕ್ತೀನಿ. ತಡೆಯಲ್ಲಿ ಕ ಅಲ್ಲಿ ಎಲ್ಲ ಸಿಗಾಕದು.
ಯೂಟ್ಯೂಬ್ ಯೂಟ್ಯೂಬ್ ಹಾಕ್ತೀನಿ.
ನಂಗೆ ಅಷ್ಟೊಂದಾಗಿ ಬರಲ್ಲ, ಆದರೂ ಮಾಡ್ತೇನೆ ನೋಡು.
ಹಾಂ
ಮೊದಲು ಉಪೇಂದ್ರನ್ ಡೈಲಾಗ್ ಹೊಡಿತೀನಿ, ಅದು ಫಾಸ್ಟಾಗಿ ಹೊಡಿತೀನಿ ಉಪೇಂದ್ರನ್ ಡೈಲಾಗ.
ಹ್ಞೂ ಹಾಂ
ಆಮೇಲೆ ಸ್ಲೋ ಆಗಿ ಹೊಡಿತೀನಿ.
ಹಾಂ
ನಂಗೇನೇನು ಪಾತ್ರ ಬಂದೆಲ್ಲ ಮಾಡಾಕ್ಬಿಡ್ತೀನಿ.
ಮಾಡಾಕ್ಬಿಡು, ಯೂಟ್ಯೂಬ್ ಹಾಕ್ಬಿಡ್ತೀನಿ ಫುಲ್ಲು.
ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ ಬದಂಗದ ಬರೋದು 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 ಇವನಂತ ತಾನು ಅಂತ ದೇಶವನ್ನು ತಿರ್ಗಡೆ ಬಿಟ್ಟಿಲ್ಲ ನಮ್ಮ ದೇಶದಲ್ಲಿ. ಯಾಕೆಂದ್ರೆ ನಮ್ಮ ದೇಶಕ್ಕಿನ್ನ ಸ್ವತಂತ್ರ ಬರಲಿಲ್ಲ. ಎಲ್ಲ ಹೋಗಿ ಚಪ್ಪಳ ಬಿಟ್ಬಿಟ್ಟು ಸ್ಪೀಡ್ ತಿಂತಾರೆ. ಒಂದು ಹುಡುಗ ಒಂದು ಹುಡುಗ ತಿರ್ಕೊಂಡು ಬಿಟ್ಟಿಲ್ಲ ಮಾಡ್ಬಿಟ್ಟು. ಅದೇ ಬೇರೆ ದೇಶದಲ್ಲಿ ಒಂದು ಹುಡುಗ ಒಂದು ಹುಡುಗ ಕಚ್ಕೊಳಕ್ ಬಿಟ್ಬಿಟ್ಟು, ಆದ್ರೆ ನಮ್ಮ ದೇಶದಲ್ಲಿ ಇಂಡಿಯಾದಲ್ಲಿ ಒಂದು ಹುಡುಗ ಒಂದು ಹುಡುಗ ತಿರ್ಗಡಕ್ ಬಿಟ್ಟಿಲ್ಲ. ಯಾಕೆ ನಮ್ಮ ದೇಶಕ್ಕಿನ್ನ ಸ್ವತಂತ್ರ ಬರಲಿಲ್ಲ. ಎಲ್ಲ ಹೋಗಿ ಚಪ್ಪಳ ಬಿಟ್ಬಿಡ್ತಿರ್ತಾರೆ, ಒಂದು ಹುಡುಗ ಒಂದು ತಿರ್ಗಡಕ್ ಬಿಡ್ತಾರೆ.
<laughs> ಇದ್ಯಾಕೆ ವಾಯ್ಸ್ ಕಡಿಮೆ ಆಗೋಯ್ತು?
ಆ ಆ ಹೇಳು ಮೇಷ್ಟ್ರ. ಆ ಅಯ್ಯ ಬುಡಿ ಮೇಷ್ಟ್ರ, ಬರಲ್ಲ ಇನ್ನ. ಇಲ್ಲ ಇಲ್ಲ, ನಮ್ಮ ಋಣ ಮುಗೀತು ಅಲ್ಲಿಗೆ. ಇನ್ನೊಂದು ಜನ್ಮ ಇದ್ರೆ ಸಿಗುಮ ಬಿಡಿ. ಆ ಬೇಡ ಬೇಡ, ಇಲ್ಲ ಇಲ್ಲ, ನಾನು ಮೊದಲು ಬಂದಾಗೆ ಒಂಥರ ಇದ್ದದ್ದು, ಹಂಗೆ ಇದ್ದು ಅಲ್ಲ ಮೇಷ್ಟ್ರ. ಮೊದಲು ಬಂದಾಗೆ ಒಂಥರ ಇದ್ದದ, ಹಂಗೆ ಇದ್ದಿದ್ದು ಬಿಟ್ಟಿದ್ರೆ ಆರಾಮಾಗಿ ಅಲ್ಲೇ ಇರೋನೆ. ಅವ್ರು ಯಾವಾಗ ಮ್ಯಾನೇಜರ್ ಕಸದ್ದು ಈ ಕೆಳಗಡೆ ಕೆಲ್ ನಾನೇ ಕೆಲಸ ಮಾಡಿದೆ ಮೇಲ್ಗಡೆ ಹೋಗಿ ಕುಂತ್ಕೊಂಡಿದ್ರೆ ಬೈಬೋದಪ್ಪ. ಎಲ್ಲ ಕೆಲಸ ಮಾಡಿಬಿಟ್ಟು ಬಂದು ಕುಂತ್ಕೊತಾ ಇದ್ದೀನಿ, ಆದರೂ ಬೈತಾರೆ. ಅದಕ್ಕೇನೆ ಅವ್ರ ಸಹವಾಸನೇ ಬೇಡ ಅಂತ ಬಂದ್ಬಿಟ್ಟೆ.